ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ, ನಮ್ದೇ ಸರ್ಕಾರ ಇದೆ, ನಾವೇ ಬೀದಿಗೆ ಇಳಿತೀವಿ, ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಒಂದು ವೇಳೆ ಏನಾದ್ರು ಮೂರು ದಿವಸದಲ್ಲಿ ಏನಾದ್ರು ಕೆರೆಗಳು ನೀರು ಬಂದಿಲ್ಲ ಅಂತಂದ್ರೆ ಉಗ್ರ ಹೋರಾಟಕ್ಕೆ ಕಾಂಗ್ರೆಸ್ ವಿರುದ್ಧ ಈ ಸಮೃದ್ಧಿ ಮಂಜುನಾಥ್ ರೆಡಿ ಇರ್ತಾನೆ. ಇದು ಎಂ ಟಿ ಬಿ ನಾಗರಾಜ್ ಮಾಡಿರ್ತಕ್ಕಂಥ ದೌರ್ಜನ್ಯದ ಒಂದು ಮಾಹಿತಿ ಅಂತ ನಮ್ಗೆ ಬಂತು. ಇದು ಕೆ ಸಿ ವ್ಯಾಲಿ ಬಂದ್ಬಿಟ್ಟು ನಿರಂತರವಾಗಿ ಕೋಲಾರ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟತಕ್ಕಂಥ ಸ್ಕೀಮು, ಕಾಂಗ್ರೆಸ್ನವರೇ ಕೊಟ್ಟಿರ್ತಕ್ಕಂಥ ಸ್ಕೀಮು. ಅದನ್ನ ನಾನು ಎರಡು ಮಾತು ಮಾತಾಡ್ಲಿಕ್ಕಿಲ್ಲ. ಆ ಮೀಟಿಂಗ್ ಕರೆದಾಗ ಬಟ್ಟ ಬಯಲಾಯ್ತು. ನಮಗ್ ಬರ್ಬೇಕಾಗ್ತಕ್ಕ ನೀರು ಪಾಲನ್ನ ದಯವಿಟ್ಟು ಕಳ್ತನ ಮಾಡಿ ಅಧಿಕಾರಿಗಳು ದಾರಿ ತಪ್ಪಿಸಿ ಇವತ್ತು ಯಾರಿಗೋ ಒಂದು ಶೋಷಿತರಾಗಿ ನಮ್ ಬರ್ಬೇಕಾದ ಪಾಲನ್ನ ನಮಗೆ ಬಂದಿರ್ಲಿಲ್ಲ. ನನಗೆ ಎಲ್ಲೋ ಒಂದು ಕಡೆ ಮನೆಗೆ ಹೋಗ್ಬೇಕಾದ್ರೆ ಹೊಸಕೋಟೆ ಹತ್ರ ಒಂದು ಡೌಟ್ ಬರ್ತಾ ಇತ್ತು, ಇದು ಕೆ ಸಿ ವ್ಯಾಲಿ ನೀರು ಇಲ್ಲ ಯಾಕೆ ಓಪನ್ ಮಾಡಿದ್ದಾರೆ ಅನ್ನೋದು ಒಂದು ಸಂಶಯ ಸ್ಟಾರ್ಟ್ ಆಗಿತ್ತು. ಇನ್ನು ನರಸಾಪುರಿಂದ ಕೆ ಜೆ ಇದು ಹೊಸಕೋಟೆಗೆ ಹೋಗ್ಬೇಕಾದ್ರೆ ಒಂದು ಮೂರು ಕಡೆ ಪೈಪ್ ಲೈನ್ ಓಪನ್ ಮಾಡ್ಕೊಂಡು ಕೆರೆಲಿ ತುಂಬಿಸ್ಕೊಂತ ಇದ್ರು. ಇದು ಎಂ ಟಿ ಬಿ ನಾಗರಾಜ್ ಮಾಡಿರ್ತಕ್ಕಂಥ ದೌರ್ಜನ್ಯದ ಒಂದು ಮಾಹಿತಿ ಅಂತ ನಮ್ಗೆ ಬಂತು. ಈಗಾಗಲೇ ಎಲ್ಲಾ ಜಿಲ್ಲೆಯ ಶಾಸಕರು ಒಟ್ಟುಗೂಡಿ ಇವತ್ತು ಕೊತ್ತೂರು ಮಂಜೂರ್ ಇರ್ಬೋದು, ನಾನಿರ್ಬೋದು, ಎಸ್ ಎನ್ ಇರ್ಬೋದು, ನಮ್ಮ ವಂಶೋಡ್ ಇರ್ಬೋದು, ನಮ್ಮ ಅನಿಲ್ ಇರ್ಬೋದು, ಎಲ್ಲರೂ ಒಟ್ಟುಗೂಡಿ ಮಾನ್ಯ ಸಚಿವರಿಗೆ ಗಮನಕ್ಕೆ ತಂದ ಸಚಿವರು ಎಂ ಐ ಡಿಪಾರ್ಟ್ಮೆಂಟ್ ಹಂಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಎಲ್ಲ ನಿನ್ನೆ ತುರ್ತು ಸಭೆ ಮೀಟಿಂಗ್ ಕರೆದ್ರು. ಆ ಮೀಟಿಂಗ್ ಕರೆದಾಗ ಬಟ್ಟ ಬಯಲಾಯ್ತು, ನಮ್ ಬರ್ಬೇಕಾಗಿದ್ದ ನೀರನ್ನ ಆನೆಕಲ್ಲಿಗೆ ಪೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಕೆ ಸಿ ವ್ಯಾಲಿ ಬಂದ್ಬಿಟ್ಟು ನಿರಂತರವಾಗಿ ಕೋಲಾರ ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟತಕ್ಕಂಥ ಸ್ಕೀಮು, ಕಾಂಗ್ರೆಸ್ನವರೇ ಕೊಟ್ಟಿರ್ತಕ್ಕಂಥ ಸ್ಕೀಮು. ಅದನ್ನ ನಾನು ಎರಡು ಮಾತು ಮಾತಾಡ್ಲಿಕ್ಕಿಲ್ಲ. ಆದ್ರೆ ನಮಗ್ ಬರ್ಬೇಕಾಗ್ತಕ್ಕ ನೀರು ಪಾಲನ್ನ ದಯವಿಟ್ಟು ಕಳ್ತನ ಮಾಡಿ ಅಧಿಕಾರಿಗಳು ದಾರಿ ತಪ್ಪಿಸಿ ಇವತ್ತು ಯಾರಿಗೋ ಒಂದು ಶೋಷಿತರಾಗಿ ನಮ್ ಬರ್ಬೇಕಾದ ಪಾಲನ್ನ ನಮಗೆ ಬಂದಿರ್ಲಿಲ್ಲ. ಅದು ಚೆಕ್ ಮಾಡಿ ನೋಡಿದಾಗ four fifty four forty M L D ನೀರನ್ನ ಕೆ ಸಿ ವ್ಯಾಲಿಯನ್ನ ಪಂಪ್ ಮಾಡಿ ಎಲ್ಲಾ ನಮ್ಮ ತಾಲೂಕುಗಳಿಗೆ, ಎಲ್ಲಾ ಜಿಲ್ಲೆಗಳಿಗೆ, ನಮ್ಮ ಕೋಲಾರ ಜಿಲ್ಲೆಗೆ ಬರ್ಬೇಕಾಗಿತ್ತು. ಯಾಕೆ ಕೆರೆ ಬರ್ತಾ ಇದೆ ಅಂತ ಸ್ವಲ್ಪ ಆಲೋಚನೆ ಮಾಡಿ ನೋಡಿದಾಗ ನಮ್ಮ ನೀರನ್ನ ನೂರ ಇಪ್ಪತ್ತೆಂಟು ಎಂ ಎಲ್ ಡಿ ಆನೆ ಆನೆಕಲ್ಲಿಗೆ, ಸುಮಾರು ಎಂಬತ್ತಾರು ಎಂ ಎಲ್ ಡಿ ಬಂದು ಹೊಸಕೋಟೆಗೆ ಬಿಡ್ತಾ ಇದ್ರು. ನಮ್ ಬರ್ಬೇಕಾದ ನೀರು ಬರ್ತಾ ಇಲ್ಲ. ನಮ್ಮ Mulbagal ಕೂಡ ಮೂರ್ ಕೆರೆ ಬಿಟ್ರೆ, ಜಮನಹಳ್ಳಿ ಕೆರೆ ಬಿಟ್ರೆ ಯಾವ್ದಕ್ಕೂ ಮುಟ್ಟಿರ್ಲಿಲ್ಲ ಅದಲ್ವಾ. ನಾನು ನಿನ್ನೆ ಜೋರಾಗಿ ಅಧಿಕಾರಿಗಳ ನಾನು ಕಿತ್ತ ನೋಡಿದಾಗ ಇವತ್ತು ಅವರಿಗೆ ಗಡುವು ಕೊಟ್ಟಿದ್ವಿ, ಉಸ್ತುವಾರಿ ಸಚಿವರು ಒಪ್ಕೊಂಡಿದ್ದಾರೆ, ಎಂ ಐ ಮಿನಿಸ್ಟರ್ ಅವ್ರು ಒಪ್ಕೊಂಡಿದ್ದಾರೆ. ಮೂರು ದಿವಸ ಎಲ್ಲ ಬಂದ್ ಮಾಡಿ ಬರ್ತಕ್ಕಂಥ ನೀರನ್ನ ಕೋಲಾರ ಜಿಲ್ಲೆಗೆ ಇವತ್ತೇನು ಮೇನ್ ನಂಗ್ಲಿ ಕೆರೆಯಿಂದ ಹರಿಸ್ತೀವಿ ಅನ್ನೋದು ಮಾತು ಕೊಟ್ಟಿದ್ದಾರೆ. ಇವತ್ತು ನಾವು ಆಲ್ರೆಡಿ ಎಲ್ಲರೂ ಸವಾಲ್ ಹಾಕಿದೀವಿ, ಅವ್ರ ಎಚ್ಚರಿಕೆಯನ್ನ ಕೊಟ್ಟಿದ್ವಿ. ಒಂದು ವೇಳೆ ಏನಾದ್ರು ಮೂರು ದಿವಸದಲ್ಲಿ ಏನಾದ್ರು ಕೆರೆಗಳು ನೀರು ಬಂದಿಲ್ಲ ಅಂತಂದ್ರೆ ಉಗ್ರ ಹೋರಾಟಕ್ಕೆ ಕಾಂಗ್ರೆಸ್ ವಿರುದ್ಧ ಈ ಸಮೃದ್ಧಿ ಮಂಜುನಾಥ್ ರೆಡಿ ಇರ್ತಾನೆ.
ಶಾಸಕರ ಬೆಂಬಲ ಇದೆಯಾ ಸರ್ ಕೋಲಾರ?
ಹಂಡ್ರೆಡ್ ಪರ್ಸೆಂಟ್ ಎಲ್ಲಾ ಶಾಸಕರು ಒಟ್ಟುಗೂಡಿ ಅವರು ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ, ನಮ್ದೇ ಸರ್ಕಾರ ಇದೆ, ನಾವೇ ಬೀದಿಗೆ ಇಳಿತೀವಿ, ಬರೀ ಜೆ ಡಿ ಎಸ್ ಅಲ್ಲ ನಾವು ಕೂಡ ಬೀದಿಗೆ ಇಳಿತೀವಿ ಅಂತ ನಾವೆಲ್ಲ ಒಟ್ಟುಗೂಡಿ ಕಾಂಗ್ರೆಸ್ನವರು ಮತ್ತು ಜೆ ಡಿ ಎಸ್ನವರು ಎಲ್ಲ ಒಟ್ಟುಗೂಡಿ ನಿನ್ನ ಅಟ್ಯಾಕ್ ಮಾಡಿದ್ವಿ. ಅದ್ರ I mean ಕೇಳಿದೀವಿ. ಖಂಡಿತವಾಗ್ಲೂ ಮೂರು ದಿವಸದಲ್ಲಿ ನಮ್ಮ ಮುದುವಾಡಿ ಕೆರೆ ದಾಟಿ ನಮ್ಗೆ ಬರ್ಲಿಕ್ಕೆ ವ್ಯವಸ್ಥೆ ಆಗಿದೆ.